ಮುಂಡರಗಿ ಪುರಸಭೆ ಉಳಿತಾಯ ಬಜೆಟ್ ಮಂಡನೆ. ಮುಂಡರಗಿ ಪಟ್ಟಣದಲ್ಲಿ ಪುರಸಭೆ ಆಡಳಿತ ಮಂಡಳಿಯು ಪುರಸಭೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ ಮಾಡಿದ್ದು, ಅದರಲ್ಲಿ ಪುರಸಭೆಯು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಂಬತ್ತ ಎಂಟು ಸಾವಿರ ರೂಪಾಯಿ ಉಳಿತಾಯ ಬಜೆಟ್ ಮಂಡನೆ ಮಾಡಲಾಗಿದೆ ಎಂದು ಪುರಸಭೆ ಅಧ್ಯಕ್ಷರಾದ ನಿರ್ಮಲಾ ಕೊರ್ಲಹಳ್ಳಿ ಹೇಳಿದರು. ಅವರು ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮುಂಡರಗಿ ಪುರಸಭೆ ಬಜೆಟ್ ಅನ್ನ ಸಭೆಯಲ್ಲಿ ಓದುತ್ತಾ ಆದಾಯವನ್ನ ಪುರಸಭೆ ನಿಧಿ ಅಂದರೆ ತೆರಿಗೆ ಆದಾಯಗಳು, ಆಸ್ತಿ ಕರ, ಮಳಿಗೆ ಬಾಡಿಗೆ, ನೀರಿನ ಕರ, ಜಾಹೀರಾತು ತೆರಿಗೆ, ವ್ಯಾಪಾರ ಪರವಾನಗಿ ಶುಲ್ಕ, ಮೊಬೈಲ್ ಟವರ್ ಇತರೆ ಮತ್ತು ತೆರಿಗೆ ಮೂಲದಿಂದ ಮೂರು ಕೋಟಿ ಮೂವತ್ತೊಂಬತ್ತು ಲಕ್ಷ ಅರವತ್ತೊಂಬತ್ತು ಸಾವಿರ ರೂಪಾಯಿಗಳನ್ನು ಅಂದಾಜಿಸಲಾಗಿದೆ. ಅದೇ ರೀತಿ ತೆರಿಗೇತರ ಆದಾಯಗಳಾದ ಕಟ್ಟಡ ಪರವಾನಗಿ, ಅಭಿವೃದ್ಧಿ ಶುಲ್ಕ, ಖಾತಾ ಉತ್ತಾರ ಶುಲ್ಕ, ಖಾತಾ ಬದಲಾವಣೆ ಶುಲ್ಕ, ದಂಡ ಜುಲ್ಮಾನೆ ಹಾಗೂ ಇತರೆ ಶುಲ್ಕಗಳಿಂದ ಮೂರು ಕೋಟಿ ಹದಿನೇಳು ಲಕ್ಷ ಮೂವತ್ತ ಏಳು ಸಾವಿರ ರೂಪಾಯಿಗಳನ್ನು ಅಂದಾಜಿಸಲಾಗಿದೆ. ಅನುದಾನದ ಮೂಲ ಅಂದ್ರೆ ಎಸ್ಎಫ್ಸಿ ಮುಕ್ತ ನಿಧಿ, ಹದಿನೈದನೇ ಹಣಕಾಸು ಎಸ್ಎಫ್ಸಿ ವಿಶೇಷ ಅನುದಾನ, ಗೃಹ ಭಾಗ್ಯ, ಕುಡಿಯುವ ನೀರಿನ ಸಮಸ್ಯೆ ಪರಿಹಾರ ಅನುದಾನ ಮತ್ತು ಇತರೆ ಅನುದಾನದ ಮೂಲದಿಂದ ಹದಿನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿಗಳನ್ನು ನಿರೀಕ್ಷಿಸಲಾಗಿದೆ. ಹೀಗೆ ಒಟ್ಟು ಎಲ್ಲ ಮೂಲಗಳಿಂದ ರಾಜಸ್ವ ಬಂಡವಾಳ ಹಾಗೂ ಅಸಾಧಾರಣ ಆದಾಯಗಳಿಂದ ಮೂವತ್ನಾಲ್ಕು ಕೋಟಿ ತೊಂಬತ್ನಾಲ್ಕು ಲಕ್ಷ ಹದಿಮೂರು ಸಾವಿರ ರೂಪಾಯಿಗಳು ಅಂದಾಜಿಸಲಾಗಿದೆ. ಈ ವೇಳೆ ಪುರಸಭೆ ಉಪಾಧ್ಯಕ್ಷ ನಾಗೇಶ್ ಹುಬ್ಬಳ್ಳಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮೊಹಮ್ಮದ್ ರಫಿ ಮುಲ್ಲಾ, ಮುಖ್ಯಾಧಿಕಾರಿ ಶಂಕರ್ ಹುಲ್ಲಮ್ಮನವರ್, ಲಿಂಗರಾಜಗೌಡ ಪಾಟೀಲ್, ಶಿವಪ್ಪ ಚಿಕ್ಕಣ್ಣವರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Arjun Hosmani, N K S T V four news, Mundargi.
ಪಟ್ಟಣದಲ್ಲಿರುವ ಪ್ರತಿಯೊಂದು ವಾಣಿಜ್ಯ ಮಳಿಗೆಗಳಿಗೆ ಉದ್ದಿಮೆ ಪರವಾನಗಿ ಕೊಟ್ಟು ಅದರಿಂದ ತೆರಿಗೆ ಸಂಗ್ರಹ ಸಂಗ್ರಹಣೆ ಮಾಡುವುದರ ಬಗ್ಗೆ ಬಜೆಟ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮತ್ತು ಮುಂಡರಗಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ವಾರ್ಡ್ಗಳಲ್ಲಿ ಉದ್ಯಾನವನ ನಿರ್ಮಿಸಿ ವ್ಯಾಯಾಮ ಸಲಕರಣೆಗಳನ್ನು ಅಳವಡಿಸುವುದರ ಬಗ್ಗೆ ಬಜೆಟ್ ಬಜೆಟ್ನಲ್ಲಿ ನಿರೀಕ್ಷಿಸಲಾಗಿದೆ. ಪುರಸಭೆ ವ್ಯಾಪ್ತಿಯಲ್ಲಿ ಸ್ಮಶಾನ ಅಭಿವೃದ್ಧಿಪಡಿಸುವ ಬಗ್ಗೆ ಬಜೆಟ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪುರಸಭೆ ತೆರಿಗೆ ಭರಣ ಮಾಡಲು ಬರುವ ಹಿರಿಯ ನಾಗರಿಕರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಬ್ಯಾಂಕ್ ಅಕೌಂಟ್ ತೆರೆಯುವ ಬಗ್ಗೆ ಬಜೆಟ್ನಲ್ಲಿ ತೆಗೆದುಕೊಳ್ಳಲಾಗಿದೆ. ಯಾಕಂದ್ರೆ ಮುಂಡರಗಿ ಹಿರಿಯ ನಾಗರಿಕರು ಬರ್ತಾರೆ, ಇಲ್ಲಿ ಚಲನ್ ತಗೊಂಡು ಮತ್ತೆ ಬ್ಯಾಂಕಿಗೆ ಹೋಗಿ ಅಲ್ಲಿ ಪಾಳೆ ಹಚ್ಚಿ ಸಾಕಷ್ಟು ಫ್ಲೆಕ್ಸ್ ಬ್ಯಾನರ್ಗಳನ್ನು ಅಳವಡಿಸಲು ಪುರಸಭೆಯಿಂದ ತೆರಿಗೆ ನಿಗದಿಪಡಿಸಿ ಜಾಹೀರಾತಿ ಶುಲ್ಕ ಪಡೆಯುವ ಬಗ್ಗೆ ಬಜೆಟ್ನಲ್ಲಿ ತೆಗೆದುಕೊಳ್ಳಲಾಗಿದೆ. ಪಟ್ಟಣದ ಪ್ರಮುಖ ರಸ್ತೆಗಳು ಮತ್ತು ವೃತ್ತದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವ ಬಗ್ಗೆ ಬಜೆಟ್ನಲ್ಲಿ ಹಣವನ್ನು ಕಾಯ್ದಿರಿಸಲಾಗಿದೆ. ಯಾಕೆಂದ್ರೆ ಇತ್ತೀಚೆಗೆ ಮುಂಡರಗಿ ನಗರದಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಬಹಳಷ್ಟು ಕಳ್ಳತನಗಳು ನಡೀತವೆ. ಕಳ್ಳರು ಸುಲಭವಾಗಿ ತಪ್ಪಿಸ್ಕೊಳ್ಳೋಕೆ ಏನಂದ್ರೆ ಸಿಸಿ ಕ್ಯಾಮೆರಾ ಇಲ್ಲ. ಮೇಲೆ ಅಂದ್ರೆ ಫುಟ್ಪಾತ್ ಇದೆ ಮೇನ್ ಬಜಾರ್ದಲ್ಲಿ.
ಅದು ಡಿಜಿಟಲ್ ಗ್ರಂಥಾಲಯ ಸ್ಥಾಪಿಸುವುದನ್ನು ಬಜೆಟ್ನಲ್ಲಿ ಬಜೆಟ್ನಲ್ಲಿ ನಿರೀಕ್ಷಿಸಲಾಗಿದೆ. ಮುಂಡರಗಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿರುವ ಬಡ ಕುಟುಂಬದವರಲ್ಲಿ ಯಾರಾದರೂ ದುರ್ಮರಣ ಸಂಭವಿಸಿದಲ್ಲಿ ಅವರ ಅವಲಂಬ ಅವಲಂಬಿತರಿಗೆ ಪುರಸಭೆಯಿಂದ ಸಹಾಯಧನ ನೀಡುವ ಬಗ್ಗೆ ಬಜೆಟ್ನಲ್ಲಿ ನಿರೀಕ್ಷಿಸಲಾಗಿದೆ. ಪಟ್ಟಣದಲ್ಲಿ ಮಂಗಳ ಮಂಗಗಳ ಹಾವಳಿ ಹೆಚ್ಚುತ್ತಿರುವ ಹಿನ್ನೆಲೆಯಿಂದ, ಮಂಗಗಳು ಒಂದೇ ಅಲ್ಲ, ಬೀದಿ ನಾಯಿಗಳು, ಹಂದಿಗಳು, ಅದರ ಹಿನ್ನೆಲೆಯಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಂಗಗಳನ್ನು, ಎಲ್ಲ ಪ್ರಾಣಿಗಳನ್ನು ಪರಸ್ಥಳಕ್ಕೆ ರವಾನಿಸುವ ಕಾರ್ಯ ಕೈಗೊಳ್ಳುವ ಕುರಿತು ಬಜೆಟ್ನಲ್ಲಿ ಅದಕ್ಕೆ ಹೆಚ್ಚು ಹಣವನ್ನು ತೆಗೆದಿಡಲಾಗಿದೆ.
ಮೂವತ್ತ್ನಾಲ್ಕು ಕೋಟಿ ನಾ ನಾ ತೊಂಬತ್ನಾಲ್ಕು ಲಕ್ಷ ಹದಿಮೂರು ಸಾವಿರಗಳನ್ನು ಅಂದಾಜಿಸಲಾಗಿದೆ. ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಲಿಗೆ ಅಂದಾಜು ವೆಚ್ಚಗಳಿಗೆ ಸಂಬಂಧಿಸಿದಂತೆ ಪುರಸಭೆಯಿಂದ ಆಡಳಿತ ಮತ್ತು ಕಚೇರಿ ವೆಚ್ಚ ಹಾಗೂ ಇನ್ನಿತರ ಮೊತ್ತ ಆರು ಆರು ಕೋಟಿ ಹದಿ ನಲವತ್ತೆಂಟು ಲಕ್ಷ ಮೂರು ಸಾವಿರವನ್ನು ನಿರೀಕ್ಷಿಸಲಾಗಿದೆ. ನೀರು ಸರಬರಾಜಿಗಾಗಿ ಸಂಬಂಧಿಸಿದಂತೆ ಸಾಮಗ್ರಿ ಖರೀದಿ, ದುರಸ್ತಿ ಮತ್ತು ನಿರ್ವಹಣೆ ಮತ್ತು ಇನ್ನಿತರ ವೆಚ್ಚಗಳು ಒಂದು ಕೋಟಿ ಇಪ್ಪತ್ತು ಲಕ್ಷ ಮೂವತ್ತ್ಮೂರು ಸಾವಿರಗಳನ್ನು ನಿರೀಕ್ಷಿಸಲಾಗಿದೆ. ಬೀದಿ ದೀಪ ಸಂಬಂಧಿಸಿದಂತೆ ಸಾಮಗ್ರಿ ಸಲಕರಣೆಗಳು ದುರಸ್ತಿ ಮತ್ತು ನಿರ್ವಹಣೆ ಹಾಗೂ ಇನ್ನಿತರ ವೆಚ್ಚ ಎರಡು ಕೋಟಿ ಎಂಬತ್ತೊಂದು ಲಕ್ಷ ತೊಂಬತ್ತ್ಮೂರು ಸಾವಿರಗಳನ್ನು ನಿರೀಕ್ಷಿಸಲಾಗಿದೆ. ಸಾರ್ವಜನಿಕರು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಇತ್ಯಾದಿಗಳಿಗಾಗಿ ಒಂದು ಕೋಟಿ ಮೂವತ್ತೊಂದು ಲಕ್ಷ ಐವತ್ತೊಂದು ಲಕ್ಷ ಮೂರು ಸಾವಿರಗಳನ್ನು ನಿರೀಕ್ಷಿಸಲಾಗಿದೆ. ನಗರಸಭೆ ನಗರಸಭೆ ಅಭಿವೃದ್ಧಿಗಾಗಿ ಹೊಸ ಆಯಾಮ ನೀಡುವುದೇ ಪುರಸಭೆಯ ಗೌರವ ಗುರಿಯಾಗಿದ್ದು, ಬಡ ಬಂಡವಾಳ ಸಲ ಸೃಜನೆಗಾಗಿ ಹಾಗೂ ಪುರಸಭೆ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಉತ್ತಮವಾದ ಮೂಲಭೂತ ಸೌಕರ್ಯಗಳನ್ನು ಮತ್ತು ಸೇವೆಗಳನ್ನು ಒದಗಿಸಲು ಹದಿಮೂರು ಕೋಟಿ ಎಪ್ಪತ್ತೆರಡು ಲಕ್ಷ ಎಂಬತ್ತು ಸಾವಿರ ಅಂದಾಜು ನಿರೀಕ್ಷಿಸಲಾಗಿದೆ. ಹೀಗೆ ಒಟ್ಟು ಎಲ್ಲ ಮೂಲಗಳಿಂದ ರಾಜಸ್ವ, ಬಂಡವಾಳ ಹಾಗೂ ಅಸಾಧಾರಣ ವೆಚ್ಚದಿಂದ ಮೂವತ್ತ್ಮೂರು ಕೋಟಿ ಎರಡು ಲಕ್ಷ ಮೂವತ್ತು ಇಪ್ಪತ್ತೈದು ಸಾವಿರಗಳನ್ನು ಅಂದಾಜಿಸಲಾಗಿದೆ. ಪುರಸಭೆ ನಿಧಿಯಲ್ಲಿ ಶೇಕಡ ಇಪ್ಪತ್ತ್ನಾಲ್ಕು ಹತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕಾಗಿ ಎರ್ ಎರಡು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಶೇಕಡ.